ವಿಡಿಯೋದಲ್ಲಿ ಪವನ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ: ವ್ಯಾಪಾರ ಅಭಿವೃದ್ಧಿಗೆ ಯೋಚನೆ ಮಾಡಿಕೊಳ್ತಕ್ಕಂಥದ್ದು ಹೇಗೆ ತಿಳಿಸಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಆ ರೀತಿಯಾದಂಥ ಯೋಗಗಳಿದ್ರೆ, ಭಾಗ್ಯಗಳಿದ್ರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಹಣಕಾಸಿನ ಅನುಕೂಲ ಆಗುತ್ತೆ, ಈ ರೀತಿಯಾಗಿ ಕೇಳಿರ್ತೀರ. ಅದು ಸತ್ಯ ಹೌದು. ಏನು ಕರ್ಮ ಫಲಗಳನ್ನ ಮನುಷ್ಯ ನಿರ್ಮಾಣ ಮಾಡ್ಕೊಂಡು ಬಂದಿರ್ತಾನೆ, ಅದರಂತೆ ಫಲಗಳು ಕೂಡ ಲಭ್ಯ ಆಗ್ತಕ್ಕಂಥದ್ದು ಯಥಾ ಪ್ರಕಾರ ಸರಿಯಾಗಿದೆ. ಹಾಗಿದ್ದಾಗ ಈ ಜನ್ಮದಲ್ಲಿ ಆ ಒಂದು ವ್ಯಾಪಾರದ ಅಭಿವೃದ್ಧಿ ಮತ್ತು ಯೋಗವನ್ನ ರಚನೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ತಿಳಿಸ್ಕೊಡಿ ಅಂತ ಹೇಳಿದೆ. ಇಲ್ಲಿ ಪೂರ್ವದಲ್ಲಿ ಬಂದಿರತಕ್ಕಂಥ ಯೋಗದ ಪ್ರಶ್ನೆ ಬರೋದಿಲ್ಲ. ಈ ಜನ್ಮದಲ್ಲಿ, ಪೂರ್ವ ಜನ್ಮದ್ದೇನಾದ್ರೂ ಇರಲಿ, ಈ ಜನ್ಮದಲ್ಲಿ ಅಂತ ಒಂದು ವ್ಯಾಪಾರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಯೋಗವನ್ನ ರಚನೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ ಇದೆ. ಇಲ್ಲಿ ವಿಶೇಷವಾಗಿ ನೀವು ಗಮನಿಸಿ, ಮನುಷ್ಯನ ಬುದ್ಧಿ ಮತ್ತು ಮನುಷ್ಯನ ಸಂಕಲ್ಪಗಳೇ ಮನುಷ್ಯನನ್ನ ಆಳ್ವಿಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ನಾನು ಈ ಮುಂಚೆ ಕೂಡ ಹೇಳಿದ್ದೆ. ಮನುಷ್ಯನನ್ನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥದ್ದು ಮನುಷ್ಯನ ಬುದ್ಧಿ ಮತ್ತು ಮನುಷ್ಯನ ಸಂಕಲ್ಪಗಳು. ಅದರಿಂದಾಗಿ ಮನುಷ್ಯ ಏನನ್ನ ಯೋಚಿಸ್ತಾನೆ, ಯಾವ ಒಂದು ಬುದ್ಧಿಯನ್ನ ತಿಳಿತಾನೆ, ಆ ಬುದ್ಧಿಯ ಅನುಸಾರವಾಗಿ ಸಂಕಲ್ಪವನ್ನ ಮಾಡಿಕೊಂಡು ನಡೀತಾನೆ. ಈಗ ಉದಾಹರಣೆಗೆ ನಿಮ್ಮನ್ನೇ ನೀವು ತಗೊಳ್ಳೋದಾದ್ರೆ, ಯಾವ ವಿಷಯಗಳು ಮಿದುಳಿನಲ್ಲಿ ಅದು ಅನ್ಯರು ಮಾತನಾಡ್ತಕ್ಕಂಥ ಮಾತನ್ನ ಕೇಳಿದ ಮೂಲಕ ಆಗಿರಬಹುದು, ನೀವು ಪುಸ್ತಕಗಳಲ್ಲಿ ಓದಿರುವ ಮೂಲಕ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮಾಧ್ಯಮದ ಮೂಲಕ, ಮಾಧ್ಯಮ ಅಂದ್ರೆ ಚಿತ್ರಗಳನ್ನ ನೋಡೋ ಮೂಲಕ, ದೃಶ್ಯಗಳನ್ನ ನೋಡೋ ಮೂಲಕ, ಯಾರ್ದಾದ್ರೂ ಒಂದು ಜೀವನವನ್ನು ಉದಾಹರಣೆಯನ್ನಾಗಿ ತೆಗೆದುಕೊಳ್ಳುವ ಮೂಲಕ, ಈ ರೀತಿಯಾಗಿ ಯಾವುದೋ ಒಂದು ವಿಧಾನದಿಂದ ವಿಷಯಗಳು ನಿಮ್ಮ ಮಿದುಳಿಗೆ ತಲುಪಿದ್ವು. ಆ ಸಂದರ್ಭದಲ್ಲಿ ಆ ವಿಷಯಕ್ಕನುಸಾರವಾಗಿ ಎಷ್ಟು ವಿಷಯಗಳು ತಲುಪ್ತಾವೆ, ಆ ಎಲ್ಲಾ ವಿಷಯಗಳನ್ನು ಕೂಡ ನೀವು ಸ್ವೀಕರಿಸಿ ಅದರಂತೆ ನಡೆಯೋದಿಲ್ಲ, ನಡೀಲಿಕ್ಕೆ ಆಗೋದಿಲ್ಲ. ಏಕೆಂದ್ರೆ ಆ ವಿಷಯಗಳು ನಿಮಗೆ ಅಡ್ಜಸ್ಟ್ ಆಗ್ಬೇಕಲ್ಲ. ಅದರಿಂದಾಗಿ ನಿಮ್ಮ ಮನಸ್ಥಿತಿ ಯಾವುದಿರುತ್ತೆ ಆ ವಿಷಯಗಳಿಗೆ ನಿಮ್ಗೆ ಹಿತ ಅನ್ಸುತ್ತೆ, ಆ ವಿಷಯಗಳಿಗೆ ಅನುಸಾರವಾಗಿ ನಡೀತಕ್ಕಂಥದ್ದು. ಅದರಿಂದಾಗಿ ನಮ್ಮ ಕೋಟಿ ಕೋಟಿ ಜನಸಂಖ್ಯೆ ಏನಿದೆ, ಆ ಜನಸಂಖ್ಯೆಯಲ್ಲಿ ಅವರಿಗೆ ಬರ್ತಕ್ಕಂಥ ಸಂಕಲ್ಪ ಮತ್ತು ಆ ಸಂಕಲ್ಪಕ್ಕೆ ಅನುಸಾರವಾಗಿ ಅವರ ಬುದ್ಧಿ ಜೊತೆಗೆ ಆ ಮಾರ್ಗದಲ್ಲಿ ಸಾಕ್ತಕ್ಕಂತಹ ಮನಸ್ಥಿತಿ, ಈ ಕಾರ್ಯವನ್ನ ಮಾಡಿರ್ತಕ್ಕಂಥವರೇ ಈಗ ಅವರಿಗೆ ಬೇಕಾದಂಥ ಶಿಕ್ಷಣ ವಿಭಾಗದಲ್ಲಿದ್ದಾರೆ, ಡಾಕ್ಟರ್ ಆಗ್ಬೇಕಂದ್ರೆ ಆ ವಿಭಾಗದಲ್ಲಿದ್ದಾರೆ, ಹೀಗೆ ಒಬ್ಬ ಸೈನಿಕ ಆಗ್ಬೇಕಂದ್ರೆ ಆ ವಿಭಾಗದಲ್ಲಿದ್ದಾರೆ, ಇನ್ನ ಇತ್ಯಾದಿ ಯಾವುದೇ ನೀವು ನಮ್ಮ ದೇಶದಲ್ಲಾಗಿರ್ಬೋದು, ಅನ್ಯ ದೇಶಗಳಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಮನುಷ್ಯನ ಆಯ್ಕೆಗೆ ಸಂಬಂಧಪಟ್ಟಂತೆ ನೀವು ನಡೆಯಿರಿ, ಮನುಷ್ಯನ ಆಯ್ಕೆಗೆ ಸಂಬಂಧಪಟ್ಟಂತೆ ನೀವು ಗಮನಿಸಿ. ಇಲ್ಲೇನಾಯ್ತು, ಅವರ ಮಿದುಳಿಗೆ ಹಲವಾರು ವಿಷಯಗಳು ಬಂದ್ವು ಅಥವಾ ಒಂದೇ ವಿಷಯ ಬಂತು. ಆ ವಿಷಯಗಳ ಅನುಸಾರವಾಗಿ ಸಾಗಿದಂತಹ ಪಕ್ಷದಲ್ಲಿ ಆ ಮನುಷ್ಯ ನಿಖರವಾಗಿ ಅಂತಹ ವಿಭಾಗಗಳಲ್ಲಿಯೇ ಕಾರ್ಯವನ್ನ ಮಾಡಲಿಕ್ಕೆ ಮತ್ತು ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯವಾಗಿದೆ. ಆ ಕಾರಣದಿಂದ ನಾನು ಮೊದಲೇ ಹೇಳಿದಂಥ ವೃತ್ತಿಗಳಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಇನೋವೇಷನ್ಗಳಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಕಾರ್ಯಾವಳಿಗಳಾಗಿರ್ಬೋದು, ಆ ವಿಭಾಗದಲ್ಲಿ ಜನರು ಚದುರಿ ಹೋಗಿದ್ದಾರೆ. ಕಲೆ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಚಟುವಟಿಕೆಗಳಾಗಿರ್ಬಹುದು. ಈ ರೀತಿಯಾಗಿ ಜನ ಅವರ ಸಂಕಲ್ಪಕ್ಕನುಗುಣವಾಗಿ ಚದುರಿ ಹೋಗಿದ್ದಾರೆ. ಇಲ್ಲಿ ಭಾಗ್ಯದ ರಚನೆ ಏನಾಯ್ತು, ಭಾಗ್ಯದ ಪ್ರಶ್ನೆ ಎಲ್ಲಿಂದ ಬಂತು ಅಂತ ನೀವು ಪ್ರಶ್ನೆ ಕೇಳ್ಬೋದು. ಇಲ್ಲಿ ಭಾಗ್ಯವೇ, ಈಗ ಒಬ್ಬ ಮನುಷ್ಯ ಡಾಕ್ಟರ್ ಆಗಿರ್ತಾನೆ, ಆ ಭಾಗ್ಯ ಡಾಕ್ಟರ್ ಒಂದು ಪದವಿಯನ್ನ ಪಡೆದು ಅದರಲ್ಲಿ ಕಾರ್ಯವನ್ನ ಮಾಡಿದ್ರೆ ಭಾಗ್ಯ ಅಲ್ವೇ? ಈಗ ಒಬ್ಬ ಸೈನಿಕ ಆಗಿರ್ತಾನೆ, ಆ ಸೈನಿಕದ ಸೇವೆ ಮಾಡೋದ್ರ ಜೊತೆಗೆ ಆರ್ಥಿಕ ಅನುಕೂಲ ಇದೆ, ಜೊತೆಗೆ ಜೀವನದಲ್ಲಿ ಒಂದು ಕರ್ತವ್ಯ ಇದೆ ಅಲ್ವಾ, ಅದು ಭಾಗ್ಯ ಅಲ್ವಾ? ಈಗ ಒಂದು ಕ್ರೀಡೆ, ಕಲೆ, ಯಾವುದೋ ಒಂದು ಮಾಧ್ಯಮದಲ್ಲಿ ಹೆಸರು ಸಿಗ್ತಾ ಇದೆ, ಹಣ ಸಿಗ್ತಾ ಇದೆ, ಜೀವನದ ಒಂದು ಉದ್ದೇಶಕ್ಕೆ ಉತ್ತಮ ಕಾರ್ಯಗಳಾಗ್ತಾ ಇದೆ, ಇದು ಭಾಗ್ಯ ಅಲ್ವೇ? ಹಾಗಾಗಿ ಪ್ರತಿಯೊಬ್ಬರು ಯಾವ ಒಂದು ವಿಭಾಗದಲ್ಲಿ ಆಯ್ಕೆಯನ್ನ ಮಾಡ್ತಾರೆ. ಅದಕ್ಕೆ ಹಿರಿಯರು ಹೇಳ್ತಕ್ಕಂಥದ್ದು, ಆಡು ಮುಟ್ಟದ ಸೊಪ್ಪಿಲ್ಲ, ಈ ಮನುಷ್ಯ ತಿಳಿಯದ ವಿಷಯ ಇಲ್ಲ ಅಂತ. ಅದರ ಅರ್ಥ ಏನು? ಎಲ್ಲಾ ವಿಭಾಗಗಳಲ್ಲಿ ತಿಳಿಲಿಕ್ಕೆ 125 ವರ್ಷ ಸಾಕಾಗೋದಿಲ್ಲ. ಅದರಿಂದಾಗಿ ಅವ್ರು ಯಾವ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸಿರೋದೇ ಇಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ, ಈ ಮನುಷ್ಯ ತಿಳಿಯದ ಅಥವಾ ಮಾಡದ ಕೆಲಸ ಇಲ್ಲ ಅಂತ ಹೇಳ್ತಾರೆ ಗಾದೆನ, ಅಥವಾ ಒಂದು ಮಾತನ್ನ ಹೇಳ್ತಾರೆ. ಇದರ ಅರ್ಥ ಏನು? ಎಲ್ಲಾ ವಿಭಾಗದಲ್ಲಿ ತನ್ನ ಕೈ ಚಳಕ, ಎಲ್ಲಾ ವಿಭಾಗದಲ್ಲೂ ಕೂಡ ಕಾರ್ಯವನ್ನು ಮಾಡಿರ್ತಾರೆ, ಆದ್ರೆ ಯಾವುದೇ ಒಂದು ವಿಭಾಗದಲ್ಲಿ ಯಶಸ್ಸಿಲ್ಲ. ಹಾಗೆಯೇ ಅದರಲ್ಲಿ ಯಶಸ್ಸಿನ ಬದಲಾಗಿ ಏನು, ನಷ್ಟವೂ ಕೂಡ ಇಲ್ಲ. ಯಶಸ್ಸು ಇಲ್ಲ, ಈ ಕಡೆ ನಷ್ಟವೂ ಕೂಡ ಇಲ್ಲ. ಹಾಗಿದ್ದಂತಹ ಸಂದರ್ಭದಲ್ಲಿ ಒಂದು ನಿಮಿಷ, ಹಾಗಿದ್ದಂತಹ ಸಂದರ್ಭದಲ್ಲಿ ಮನುಷ್ಯ ಪ್ರಗತಿಯನ್ನ ಹೊಂದಲಿಕ್ಕೆ ಸಂಕಲ್ಪದ ಹಿಂದೆ ಸಾಗಿಲ್ಲ ಅಂತ ಅರ್ಥ. ಯಾವ ಒಂದು ವಿಷಯಗಳು ಸಂಕಲ್ಪಗಳು ಆಯಾ ವಯಸ್ಸಿಗೆ ಪಟ್ಟಂತೆ ಲಭ್ಯವಾದವು, ಆ ಬುದ್ಧಿಗೆ ಅನುಸಾರವಾಗಿ ಮನುಷ್ಯ ಚಲಿಸ್ತಾ ಹೋದ. ಒಂದೇ ವಿಷಯದಲ್ಲಿ ಅಥವಾ ಎರಡು ವಿಷಯದಲ್ಲಿ, ಮೂರು ವಿಷಯಗಳಲ್ಲಿ ಮ್ಯಾಕ್ಸಿಮಮ್ ಹೋದ್ರೂ ಕೂಡ ಯಶಸ್ಸನ್ನ ಸಾಧಿಸಬಹುದು. ಒಬ್ಬ ವ್ಯಕ್ತಿಯನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ವೃತ್ತಿ ಜೊತೆಗೆ ಕಲೆ ಚಟುವಟಿಕೆಗಳಾಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಈ ಮೂರು ಕ್ಷೇತ್ರ ಅಥವಾ ಆಡಳಿತ ವಿಭಾಗದಲ್ಲಾಗಿರ್ಬೋದು, ಮೂರು ಕ್ಷೇತ್ರಗಳಲ್ಲೂ ಕೂಡ ಯಶಸ್ಸನ್ನ ಕಾಣ್ತಕ್ಕಂಥವ್ರು, ಕೆಲವರು 5 ಕ್ಷೇತ್ರಗಳಲ್ಲೂ, ಹೀಗೆ ಅವರವರ ಕೆಪಾಸಿಟಿಗೆ ಅನುಸಾರವಾಗಿ ಯಶಸ್ಸನ್ನ ಕಾಣ್ತಾರೆ. ಅದಕ್ಕೆ ಅದೃಷ್ಟ ಕೂಡ ಬೇಕು. ಇಲ್ಲಿ ಗಮನಿಸುವ ವಿಷಯ, ಇವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದೇನು, ನಾವು ಈ ಜನ್ಮದಲ್ಲಿ ಭಾಗ್ಯವನ್ನ, ಅದು ವ್ಯಾಪಾರ ಅಭಿವೃದ್ಧಿಗೆ ಭಾಗ್ಯವನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಹೇಗೆ ಒಂದು ಮರಕ್ಕೆ ಹಲವಾರು ರೆಂಬೆ ಗೊಂಬೆಗಳಿದೆ, ಹಾಗೆ ನಿಮಗೆ ಹಲವಾರು ವಿಷಯಗಳು ತಿಳಿದಿದೆ, ಹಲವಾರು ವಿಚಾರಗಳ ಬಗ್ಗೆ ಗೊತ್ತು. ಈ ಜಗತ್ತಿನಲ್ಲಿ ಅದರಲ್ಲಿ ವಿಶೇಷವಾಗಿ ಭೂಮಂಡಲದಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯ ಮಾಡಲು ವಿಭಾಗಗಳಿದ್ದಾವೆ, ಅವು ನಿಮ್ಗೂ ತಿಳಿದಿದ್ದಾವೆ ಅಥವಾ ವಿಷಯಗಳಾದ್ರೂ ಕೂಡ ಗೊತ್ತಿದ್ದಾವೆ. ನಿಮ್ಗೂ ಕಾರ್ಯಕ್ಷಮತೆಯನ್ನು ಮಾಡ್ತಕ್ಕಂತಹ ಕೆಪಾಸಿಟಿ ಕೂಡ ಇದೆ. ಆದರೆ ಎಲ್ಲ ಮರದ ಎಲ್ಲಾ ಕೊಂಬೆಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಹೇಗೆ ಹೊರಟೋಗಿರ್ತವೆ, ಅದೇ ರೀತಿಯಾಗಿ ನಿಮ್ಮ ವಿಷಯಗಳು ಹೊರಟೋದ್ರೆ ನೀವಿರೋದು ಒಬ್ಬ ಮನುಷ್ಯನೇ. ನಿಮ್ಗಿರ್ತಕ್ಕಂಥದ್ದು 24 ಗಂಟೆನೆ, ಅದು ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು. ಆ ಸಂದರ್ಭದಲ್ಲಿ ವಿವೇಕ ಕಾರ್ಯವನ್ನ ಮಾಡ್ಲಿಕ್ಕೆ ಒಂದೇ ವಿಭಾಗದಲ್ಲಿ ಕಾನ್ಸಂಟ್ರೇಟ್ ಮಾಡಿದಂಥ ಪಕ್ಷದಲ್ಲಿ ಅದಕ್ಕೆ ಹೆಚ್ಚು ಬಲ. ಹಾಗಿದ್ದಾಗ ಹಲವು ಶಾಖೆಗಳಲ್ಲಿ ನೀವು ಕಾರ್ಯವನ್ನು ಮಾಡ್ಬೇಕಂದ್ರೆ ಇರ್ತಕ್ಕಂಥ 24 ಗಂಟೆಯಲ್ಲಿ ಇರ್ತಕ್ಕಂಥ ಒಂದು ಜೀವದಲ್ಲಿ ಯಾವ ವಿಭಾಗದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ? ಈ ಜೀವನದಲ್ಲಿ ಭಾಗ್ಯವನ್ನ ನೀವು ನಿರ್ಮಾಣ ಮಾಡ್ಕೋಬೇಕು ಅಂತಂದ್ರೆ ದೇಹವನ್ನ ಪ್ರಕೃತಿಯನ್ನಾಗಿ ಸ್ವೀಕರಿಸ್ತಕ್ಕಂಥದ್ದು ಅನಿವಾರ್ಯ. ಯಾಕೆಂದ್ರೆ ಇದು ಶಾಶ್ವತ ಅಲ್ಲ, ಪ್ರಕೃತಿಯಿಂದ ಬಂದಿದ್ದು, ಪ್ರಕೃತಿಯಂತೆ ಇರುತ್ತೆ, ಪ್ರಕೃತಿಯಂತೆ ಬದಲಾಗೋಗುತ್ತೆ. ಹಾಗಾಗಿ ಪ್ರಕೃತಿಯ ನೈಜ ಗುಣದೊಂದಿಗೆ ನಡೀತಕ್ಕಂಥದ್ದು ಒಂದು ಸಂಕಲ್ಪ. ನನಗೆ ವ್ಯವಹಾರ ಏನಿದೆ, ವ್ಯಾಪಾರ ಏನಿದೆ, ಇದರಲ್ಲೇ ನಾನು ಅಭಿವೃದ್ಧಿಯನ್ನ ಕಾಣ್ಬೇಕು, ಅದರಲ್ಲಿ ಸಕಾರಾತ್ಮಕತೆ ಮತ್ತು ಪ್ರಾಮಾಣಿಕತೆ ಎಂಬುದು ಮುಖ್ಯ. ಯಾವಾಗ ಆ ನಿಷ್ಠೆ ಇದ್ದಂತಹ ಪಕ್ಷದಲ್ಲೂ, ಸಂಕಲ್ಪಗಳಿದ್ದಂತಹ ಪಕ್ಷದಲ್ಲೂ, ಆ ವ್ಯವಹಾರದಲ್ಲೇ ತನ್ನನ್ನ ತಾನು ತೊಡಗಿಸಿಕೊಂಡು ನಡೀತಿರ್ತಕ್ಕಂತಹ ಪಕ್ಷದಲ್ಲೂ ನಿಷ್ಠೆ ಇಲ್ಲ, ಪ್ರಾಮಾಣಿಕತೆ ಇಲ್ಲ ಅಂದಂತಹ ಪಕ್ಷದಲ್ಲಿ, ನೀವು ಒಳ್ಳೆ ಜೀವ ಆಗಿದ್ದಂತಹ ಪಕ್ಷದಲ್ಲಿ ಈ ಜೀವಕ್ಕೆ ಹೊರೆಯಾಗುತ್ತೆ, ಪಾಪ ಹೊರೆಯಾಗುತ್ತೆ ಅನ್ನೋ ಕಾರಣಕ್ಕೆ ಆ ವ್ಯಾಪಾರವೇ ವಿಫಲವಾಗುತ್ತೆ.
ವ್ಯಾಪಾರ ನಷ್ಟವಾಗುತ್ತೆ, ವ್ಯಾಪಾರ ಕೈ ಮೋಸ ಮಾಡೋದು ಅಥವಾ ಯಾವುದೋ ಒಂದು ಗಲಾಟೆ ಘರ್ಷಣೆ ಆಗೋದು. ಈಗ ನೀವು ಯಾವುದೋ ಒಂದು ಬಿಲ್ಡಿಂಗ್ ಮಾಡ್ಕೊಂಡಿದ್ದೀರೋ, ರೆಂಟೋ ಲೀಸ್ ಅಥವಾ ನಿಮ್ ಸ್ವಂತದ್ದು ಏನೋ ಒಂದು ವ್ಯಾಪಾರ ಉದ್ಯಮ ಇತ್ಯಾದಿ ಏನೋ ಒಂದು ಮಾಡ್ಕೋತಾ ಇದ್ದೀರಾ. ಆ ಸಂದರ್ಭದಲ್ಲಿ ಏನಾಯ್ತು, ನಿಮ್ಮಲ್ಲಿ ಬಂತು ಕುಟಿಲತೆ, ನಿಮ್ಮಲ್ಲಿ ಬಂತು ಮೋಸ, ನಿಮಗೆ ಹಾನಿಯನ್ನು ಉಂಟು ಜನರಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಬಂತು ವ್ಯಾಪಾರದಲ್ಲಿ. ಆ ಸಂದರ್ಭದಲ್ಲಿ ಅಲ್ಲಿವರೆಗೂ ಕೂಡ ನಿಮ್ಮ ಸಂಕಲ್ಪಗಳೇನಿದ್ದು ಸರಿಯಾಗಿ ಕಾರ್ಯವನ್ನು ಮಾಡ್ತಾ ಇತ್ತು. ಆ ಸಂದರ್ಭಕ್ಕೆ ಅದು ಒಂದ್ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಮೇಜರ್ ಆಗಿ ಬದಲಾವಣೆ ಮತ್ತು ಪರಿವರ್ತನೆ ಸಕಾರಾತ್ಮಕವಾಗಿ ಲಭ್ಯ ಆಯ್ತು ನಿಮ್ಗೆ. ನಿಮ್ಗೆ ಏನಾಯ್ತು ಆ ಸಂದರ್ಭದಲ್ಲಿ, ನೀವು ಆ ಒಂದು ಸಕಾರಾತ್ಮಕತೆಯನ್ನ ಮೈಮರೆತು ಏನಾಯ್ತು, ಬೇರೆ ಅಡ್ಡದಾರಿ ನೀಡಿದಂತ ಪಕ್ಷದಲ್ಲಿ ನಿಮ್ಮ ಪ್ರಸ್ತುತ ಇರ್ತಕ್ಕಂಥ ಸಮಯದಲ್ಲಿ ಈ ನಾನು ಹೇಳಿದಂತ ಮಾತುಗಳನ್ನ ಬೇಕಾದ್ರೆ ನೀವು ಕೋಟಿ ಜನರನ್ನ ಬೇಕಾದ್ರೆ ಪರೀಕ್ಷೆ ಮಾಡಿ ಬನ್ನಿ, ಪರೀಕ್ಷಿಸಿ ಬನ್ನಿ. 100ರಲ್ಲಿ 99 ಜನ ಇದೇ ಕಾರಣಕ್ಕೂ ವಿಫಲರಾಗಿರೋದು ಸಿಗುತ್ತೆ. ಆಸ್ತಿ ಕಳ್ಕೊಂಡಿರೋದು ಇದರಿಂದಾನೆ, ದುರಾಸೆ. ಆಸ್ತಿ ಕಳ್ಕೊಂಡಿರೋದ ಜನಕ್ಕೆ ಮೋಸ ಮಾಡುದು. ಯಾಕೆ, ಇನ್ನೊಂದು ಜೀವ ದೇಹದಲ್ಲಿ ಯಾವ್ದಿದೆ ಆ ಜೀವ ಭಗವಂತನದಲ್ವಾ, ನಿಂಗೆ ಮಾತ್ರ ಹಣ ಹಣ ಬರ್ತಾ ಇದ್ರೆ ಬೇರೆಯವ್ರಿಗಲ್ವಾ. ಅದು ಯಾವಾಗ ಮೋಸ ಆಯ್ತು, ಒಂದ್ ವೇಳೆ ಜೀವ ಒಳ್ಳೇದೆ ಅಂತ ಇದ್ದಾಗ ಪಾಪಗಳು ಹೆಚ್ಚಾಗುತ್ತೆ ಇದಕ್ಕೆ. ಈಗ ಅವ್ರು ಒಳ್ಳೆಯವರಲ್ಲ, ಆತರ ಇದ್ದಾರೆ ಅಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನಾಗೋದಿಲ್ಲ, ಆ ಒಂದು ವ್ಯಾಪಾರ ಉದ್ಯಮ ಎಂಬತಕ್ಕಂಥದ್ದು ಬೆಳೆಯುತ್ತೆ. ಆ ಜೀವ ಏನಾಗುತ್ತೆ, ಭೂಮಿಗೆ ಭಾರ ಆಗುತ್ತೆ, ಅನ್ನಕ್ಕೆ ಹಾಳಾಗುತ್ತೆ. ಅಂದ್ರೆ ಅದು ದೀರ್ಘಕಾಲ ದೇಹ ರೂಪದಲ್ಲಾದ್ರೂ ಬದುಕ್ಬೋದು ಅಥವಾ ಜೀವ ರೂಪದಲ್ಲಾದ್ರೂ ಬದುಕ್ಬೋದು. ಅದು ಸ್ವಯಂಗೂ ಹಾನಿ ಉಂಟು ಮಾಡುತ್ತೆ, ಇತರರಿಗೂ ಕೂಡ ಹಾನಿ ಉಂಟು ಮಾಡುತ್ತೆ. ಆ ಕ್ಷೇತ್ರದಲ್ಲಿ ಸಾಕ್ತಕ್ಕಂಥದ್ದಾಗುತ್ತೆ. ಇಲ್ಲಿ ಭಾಗ್ಯ ನಿರ್ಮಾಣದ ಬಗ್ಗೆ ನಾನು ಹೇಳೋದಾದ್ರೆ, ಯಾವಾಗ ನಿಮಗೆ ಇದೇ ಒಂದು ವಿಭಾಗದಲ್ಲಿ ಸಾಗ್ಬೇಕು ಅನ್ಸುತ್ತೆ, ಆ ರೀತಿಯಾದಂಥ ಮನಸ್ಥಿತಿ, ವಿಚಾರ, ಕಾರ್ಯ ಎಲ್ಲವನ್ನೂ ಕೂಡ ನೀವು ಆ ಒಂದು ವ್ಯಾಪಾರದಲ್ಲಿ ಡೆಡಿಕೇಶನ್ ಹಾಕೋದ್ರ ಜೊತೆಗೆ ನಿಮ್ಮ ಮನಸ್ಥಿತಿ ಏನಿದೆ, ದೈವದಲ್ಲಿ ಸಂಕಲ್ಪ, ಏಕ ವಿಚಾರಕ್ಕೆ ಹಲವು ರೆಂಬೆಗಳಿದ್ದಾವೆ, ಹಲವು ಕೊಂಬೆಗಳಿದ್ದಾವೆ, ಎಲ್ಲ ವಿಷಯಗಳು ಗೊತ್ತು, ಎಲ್ಲ ಆಚರಣೆ ಮಾಡ್ಲಿಕ್ಕೂ ಗೊತ್ತು, ಆದ್ರೆ ಎಲ್ಲಾ ವಿಭಾಗಕ್ಕೆ ಹೋಗ್ಬಾರ್ದು. ಇರೋದು 24 ಗಂಟೆ ಒಂದೇ ಜೀವ. ಹಾಗಾಗಿ ಒಂದು ವಿಭಾಗದಲ್ಲಿ ನಿಮ್ಮನ್ನ ನೀವು ನಿಷ್ಠೆಯಿಂದ ತೊಡಗಿಸಿಕೊಂಡ ಪಕ್ಷದಲ್ಲಿ ಈ ಜನ್ಮದಲ್ಲೇ ಕೆಲ ಪರೀಕ್ಷೆಗಳ ನಂತರ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಹಣಕಾಸಿನ ಅರ್ಜನೆ ಆಗುತ್ತೆ, ಹಣಕಾಸಿಗೆ ಅನುಕೂಲ ನಿಮ್ಗೆ ಲಭ್ಯ ಆಗುತ್ತೆ. ನಿಮ್ಮ ಭಾಗ್ಯ ರಚನೆಯನ್ನ ಸ್ವಯಂ ನೀವು ಮಾಡ್ಕೋಬಹುದು, ನಿಮ್ಮ ಭಾಗ್ಯ ವಿಧಾತರು ನೀವೇ ಆಗಿದ್ದೀರಿ. ನಾನೊಂದು ಈ ಒಂದು ಚಾನೆಲ್ನ ವಿಡಿಯೋದ ಟೈಟಲ್ ನಲ್ಲಿ ನಿಮ್ಮ ಹಣೆ ಬರವನ್ನು ನೀವೇ ಬರೆದುಕೊಳ್ಳಬಹುದು ಅಂತ ವಿಡಿಯೋ ಕೂಡ ಮಾಡಿದ್ದೆ, ಅದನ್ನ ಅವಶ್ಯವಾಗಿ ವೀಕ್ಷಿಸಿ. ಇಲ್ಲಿ ಗಮನಿಸತಕ್ಕಂತ ವಿಷಯ, ಯಾವಾಗ ನೀವು ಒಂದೇ ವಿಚಾರದಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀರಾ, ಆ ಪ್ರಕೃತಿಗೆ ಅನುಗುಣವಾಗಿ ಕಾರ್ಯಗಳನ್ನ ನೀವು ಮಾಡ್ತೀರಾ, ಅದರಲ್ಲಿ ಹೆಚ್ಚು ಒಲವನ್ನ ಹಾಕ್ತೀರಾ, ಅದರಲ್ಲಿ ವಿಶೇಷವಾಗಿ ಸಕಾರಾತ್ಮಕತೆ ಮತ್ತು ಪೂರ್ಣ ಡೆಡಿಕೇಶನ್ ನೀವು ಸಮರ್ಪಣೆಯನ್ನ ಮಾಡ್ತೀರಾ. ನಿಮ್ಮಲ್ಲಿ ವಂಚನೆ ಮೋಸ ಇಲ್ಲ. ಪ್ರತಿಯೊಬ್ರು ಕೂಡ ಲಾಭಕ್ಕೆ ಕಾರ್ಯವನ್ನ ಮಾಡ್ತಾರೆ. ಲಾಭಕ್ಕೆ ಕಾರ್ಯವನ್ನ ಮಾಡದೆ ಅರ್ಥನೇ ಇಲ್ಲ, ಅರ್ಥಹೀನತೆ. ಯಾರು ಆ ಮನುಷ್ಯನಿಗೆ ಲಾಭ ಇಲ್ಲ ಅಂತ ಹೇಳಿ ಆ ಥರದಲ್ಲಿ ಏನು ವ್ಯವಸ್ಥೆ ಅಡ್ಡಿ ಇಲ್ಲ. ಲಾಭಕ್ಕೇನೆ ಕಾರ್ಯ ಮಾಡುದು. ಯಾರಾದ್ರೂ ಕಾರ್ಯವನ್ನು ಮಾಡುದು, ಸುಮ್ನೆ ಇಲ್ಲಿ ಕೆರೆ ನೀರನ್ನ ತಂದು ಕೆರೆಗೆ ಚೆಲ್ಲಿ, ಇಲ್ಲಿ ಒಂದು ಏತ ಮಾಡ್ಕೊಟ್ರು ಆ ನೀರನ್ನ ಹಿಂಗ್ ಮುಗಿಯೋದು, ಹಿಂಗ್ ಹಾಕೋದು. ಹಿಂದೆ ಒಬ್ಬ ಯಾರೋ ರಾಕ್ಷಸನ ಇತ್ಯಾದಿ ಯಾರೋ ಇದ್ರಲ್ಲ, ಅವ್ರಿಗೆ ನನಗೆ ನಿರಂತರ ನಂಗೆ ನಿರಂತರ ಕೆಲಸ ಕೊಡ್ಬೇಕು, ಆತರ ಇದ್ರೆ ಮಾತ್ರ ನಾನು ಬರ್ತೇನೆ ಅಂತ ಏನೋ ಹೇಳ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವನಿಗೆ ಯಾವ ಕೆಲಸ ಕೊಟ್ರು ಕೂಡ ಕ್ಷಣದಲ್ಲೇ ಮುಕ್ತಾಯ, ಇಲ್ದಿದ್ರೆ ನಾನು ನಿನ್ನನ್ನೇ ತಿಂತೀನಿ ಅಂತ. ಅದಕ್ಕೆ ಅವನು ಬುದ್ಧಿವಂತ ಇರ್ತಾನೆ. ಒಂದ್ ಕಂಬ ನಟ್ಟ, ಮೇಲೆ ಕತ್ತು ಇಳಿ, ಮೇಲೆ ಕತ್ತು ಇಳಿ, ಇನ್ನೊಂದು ಏತ ಮಾಡುದು ಕೊಟ್ಟೆ, ಇನ್ನೊಂದ್ ದಿವಸ ಒಂದೇ ದಿನ ಬೋರ್ ಆಗುತ್ತಲ್ವ, ಏತ ಮಾಡ್ಕೊಂಡ ಆ ಕೆರೆ ನೀರನ್ನ ಇಲ್ಲಿಗೆ ಚೆಲ್ಲು, ಈ ನೀರನ್ನ ಅಲ್ಲಿಗೆ ಚೆಲ್ಲು, ಅಲ್ಲಿ ನೀರನ್ನ ಇಲ್ಲಿಗೆ ಚೆಲ್ಲು, ಇಲ್ಲಿ ನೀರನ್ನ ಅಲ್ಲಿಗೆ ಚೆಲ್ಲು, ಈ ರೀತಿಯಾಗಿ ಕಾರ್ಯವನ್ನ ಮಾಡ್ಲಿಕ್ಕೆ ಹೋದ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಿದೆ, ಯಾವಾಗ ನಿಮ್ಮಲ್ಲಿ ಸಕಾರಾತ್ಮಕತೆ, ಪ್ರಾಮಾಣಿಕತೆ ಎಂಬತಕ್ಕಂಥದ್ದು, ಆ ಡೆಡಿಕೇಶನ್ ಅನ್ನ ನೀವು ಇನ್ವಾಲ್ವ್ ಮಾಡ್ತೀರಾ, ಆ ಸಂದರ್ಭದಲ್ಲಿ ಕೆಲ ಪರೀಕ್ಷೆಗಳು ಎಂಬತಕ್ಕಂಥದ್ದು ಆಗ್ತಾವೆ. ಯಾರಿಗೂ ಕೂಡ ಹಾಗೇನ್ ಲಭ್ಯ ಆಗೋದಿಲ್ಲ, ಪರೀಕ್ಷೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪರೀಕ್ಷೆಗಳಾದಂತಹ ಸಂದರ್ಭದಲ್ಲಿ ನೀವು ಅದರಲ್ಲಿ ಉತ್ತೀರ್ಣರಾದರೆ ಅದೇ ಒಂದು ವಿಷಯದಲ್ಲಿ ನಿಮ್ಮ ಡೆಡಿಕೇಶನ್ ಅಷ್ಟರ ಮಟ್ಟಿಗೆ, ಪ್ರಾಮಾಣಿಕತೆ ಅಷ್ಟರ ಮಟ್ಟಿಗೆ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಭಾಗ್ಯ ರಚನೆಯನ್ನ ಸ್ವಯಂ ನೀವೇ ಈ ಜನ್ಮದಲ್ಲಿ ನಿರ್ಮಾಣವನ್ನು ಮಾಡ್ಕೊಳ್ಬೋದು. ಆದ್ರೆ ಹಲವು ಕ್ಷೇತ್ರಕ್ಕೆ ಹಲವು ನಿಮ್ಮನ್ನ ನೀವು ತೊಡಗಿಸಿಕೊಳ್ಳೋದ್ರಿಂದ ಈ ಒಂದು ವಿಭಾಗದಲ್ಲಿ ಸಂಕಲ್ಪಗಳು ಈ ದೇಹದ ಪ್ರಕೃತಿಗೆ ಅನುಗುಣವಾಗಿ ಕಾರ್ಯವನ್ನ ಮಾಡ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಸೆಲ್ಗಳು ಯಾವ ವಿಷಯಗಳತ್ತ ಗಮನವನ್ನ ಕೊಟ್ಟಿರ್ತಾವೆ, ಯಾವ ವಿಷಯಗಳನ್ನ ಸ್ವೀಕರಿಸಿ ಅದಕ್ಕೆ ತಕ್ಕನಾಗಿ ಕಾರ್ಯವನ್ನು ಮಾಡ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು, ಐಡಿಯಾಸ್ಗಳು ಏನು ಸಂಯೋಜನೆಯನ್ನ ರಚನೆ ಮಾಡ್ತಾ ಇರ್ತಾವೆ, ಅದನ್ನ ನೀವೇನ್ ಕಾರ್ಯಗತಕ್ಕೆ ತರಬೇಕು, ಅದಕ್ಕೆ ಮುಂಚಿತವಾಗಿ ಮತ್ತೊಂದು ವಿಷಯ ತಗೊಳ್ಳೋದು, ಅದ್ರಲ್ಲೂ ಕಾಲ ಹಾಕೋದು, ಕೈ ಹಾಕೋದು, ಇದ್ರಲ್ಲೂ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಅಂತ ಹೋಗೋದು, ಅದು ಪೂರ್ಣ ಇಲ್ಲ, ಇದು ಪೂರ್ಣ ಇಲ್ಲ, ಈ ಕಾರ್ಯ ಮೊದಲೇ ಇಲ್ಲ. ಈ ರೀತಿ ಆದಾಗ ಏನಾಗುತ್ತೆ, ಸೆಲ್ಗಳಿಗೆ ಯಾವುದನ್ನ ಈ ಜೀವ ಬಯಸ್ತಾ ಇದೆ, ನಾವು ಯಾವನ್ನ ಕಾರ್ಯವನ್ನ ಮಾಡ್ಬೇಕು ಎಂಬತಕ್ಕಂಥ ಗೊಂದಲ ಇರುತ್ತೆ. ಆ ಗೊಂದಲ ನಿವಾರಣೆಗೆ ಸಮಯ ಬೇಕಾಗುತ್ತೆ. ಕಲಕು ನೀರನ್ನ ಕಲಕಿ ಕಲಕಿ ಬಿಡ್ತಾ ಇದ್ರೆ ಅದು ತಿಳಿ ನೀರೇಗಾದೀತು. ಹಾಗೆ ಸೆಲ್ಗಳಿಗೂ ಕೂಡ ವಿಷಯಗಳನ್ನ ನೀವು ಕಲಕ್ತಾ ಇದ್ರೆ ಅದು ಯಾವ ವಿಷಯದಲ್ಲಿ ನಾನು ಡೆಡಿಕೇಶನ್, ನನ್ನ ಆ ಪೂರ್ಣ ಒಂದು ಪ್ರಯತ್ನವನ್ನ, ನಿಷ್ಠೆಯನ್ನು ತೋರ್ಬೇಕು ಅನ್ನೋದು ಅವುಗಳಿಗೂ ಕೂಡ ಆ ಸಂದರ್ಭದಲ್ಲಿ ಗೊತ್ತಾಗಲ್ಲ ಅಂತ ಅಲ್ಲ, ಗೊಂದಲದಲ್ಲಿರ್ತವೆ. ಈ ಜೀವ ಏನ್ ಬಯಸ್ತಾ ಇದೆ, ಅದಕ್ಕೆ ನಾವೇನ್ ಕಾರ್ಯ ಮಾಡ್ಬೇಕು, ಅದು ಗೊಂದಲದಲ್ಲಿರ್ತಾವೆ. ಅದರಿಂದಾಗಿ ನೀವು ನಿಷ್ಠೆಯಿಂದ ಒಂದೇ ಕಾರ್ಯದಲ್ಲಿ ಪ್ರಾಮಾಣಿಕೃತ ಕಾರ್ಯವನ್ನ ನೀವು ಮಾಡಿದಂತ ಪಕ್ಷದ ಭಾಗ್ಯದ ರಚನೆಯನ್ನ ನೀವು ಮಾಡ್ಕೋಬಹುದು. ಹಾಗೆ ವ್ಯಾಪಾರ ಅಭಿವೃದ್ಧಿ ಇದ್ರಲ್ಲೂ ಕೂಡ ನೀವು ಯಶಸ್ಸನ್ನು ಸಾಧಿಸಬಹುದು. ಅದಕ್ಕೆ ಗಮನ ಇರಲಿ. ಧಾರ್ಮಿಕತೆ ಎಂಬತಕ್ಕಂಥದ್ದು ನೀವು ಮೈಗೂಡಿಸ್ಕೊಂಡು ನಡ್ತಕ್ಕಂಥದ್ದು ಅನಿವಾರ್ಯ. ಎಲ್ಲಿ ಸಕಾರಾತ್ಮಕತೆ ಇರುತ್ತೆ, ಪ್ರಾಮಾಣಿಕತೆ ಇರುತ್ತೆ, ಅಂತ ಸಂದರ್ಭದಲ್ಲಿ ನಿಧಾನವಾದ್ರೂ ಕೂಡ ಪ್ರಧಾನ ರೂಪದಲ್ಲಿ ಸಕಾರಾತ್ಮಕತೆ ಲಭ್ಯ ಆಗುತ್ತೆ. ದೈವಿಕ ಆಚರಣೆಗಳನ್ನ ಮಾಡಿ, ಮನೆ ದೈವ, ಕುಲದೈವ, ಇಷ್ಟ ದೈವವನ್ನು ಪೂಜಾ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನ ಮಾಡಿ ಅವಶ್ಯವಾಗಿ ಸಕಾರಾತ್ಮಕ ಕಾರ್ಯದತ್ತ ಮುನ್ನುಗ್ತಾರೆ. ಹಿಂದಕ್ಕೆ ನೋಡ್ಲಿಕ್ಕೆ ಹೋಗ್ಬಿಡಿ, ಲಾಸೋ ಲಾಭ ಭಗವಂತ ನೀನ್ ಕೊಟ್ಟಿದ್ದು ಅನ್ಕೊಳ್ಳಿ. ಆ ವ್ಯಾಪಾರ ಅಭಿವೃದ್ಧಿಯಲ್ಲಿ ಪ್ರಾಮಾಣಿಕತೆ ಎಂಬತಕ್ಕಂಥದ್ದು, ನಿಷ್ಠೆ ಎಂಬತಕ್ಕಂಥದ್ದು ನೀವು ಇಟ್ಕೊಂಡು ನಡೆದಂತಹ ಪಕ್ಷದಲ್ಲಿ ಕಾರ್ಯ ಆಗುತ್ತೆ. ಲಾಭ ಇಲ್ಲದೆ ಯಾರು ಮಾಡುದಿಲ್ಲ, ಲಾಭ ಬಯಸಿನೇ ಮಾಡುದು, ಲಾಭಕ್ಕೆ ಕಾರ್ಯವನ್ನು ಮಾಡಿ. ಆದರೆ ಇನ್ನೊಬ್ರಿಗೆ ಹಾನಿ ಮಾಡ್ತಕ್ಕಂಥದ್ದನ್ನ ಯಾವುದೇ ಜೀವಕ್ಕೆ ಯಾವುದೇ ವ್ಯಾಪಾರ ಮಾಡಿದ್ರು ಏನೇ ಮಾಡಿದ್ರು, ಆಹಾರ ಮಾರಾಟ ಮಾಡಿದ್ರೆ, ಕಲುಷಿತ ಮಾಡಿದ್ರೆ, ಬೆರಕೆ ಮಾಡಿದ್ರೆ, ಆ ದೇವರ ಎಣ್ಣೆ ಸಿಗುತ್ತೆ ದೀಪಕ್ಕಾಗ್ತಕ್ಕಂಥದ್ದು, ಅದರಲ್ಲೂ ಕೂಡ ಕಲುಷಿತ, ಅದರಲ್ಲೂ ಕೂಡ ಬೆರಕೆ, ತಿಂತಕ್ಕಂಥ ಆಹಾರದಲ್ಲಿ ಬೆರಕೆ, ತರಕಾರಿನಲ್ಲಿ ಔಷಧಿ, ಹಣ್ಣುಗಳಲ್ಲಿ ಔಷಧಿ, ಇದು ಏನು ಯಾರಿಗೋಸ್ಕರ ಕೊಡ್ತಾರೆ? ಯಾರಿಗೆ? ಅಲ್ಪಾನೇ ತಿನ್ನಿ, ಚೆನ್ನಾಗಿರೋದು, ಆರೋಗ್ಯಪೂರ್ಣವಾಗಿ ತಿನ್ನಿ ಅಂತ ಡಾಕ್ಟರ್ ಹೇಳ್ತಾರೆ, ನೀವು ಹೇಳ್ತೀರಿ, ನಿಮ್ಗೂ ಗೊತ್ತಿರುತ್ತೆ, ನಿಮ್ಗೆ ನೀವೇ ಡಾಕ್ಟ್ರು. ಆದ್ರೆ ಎಲ್ಲಿ ಅಲ್ಪ ತಿನ್ನೋದು, ಯಾವ ಹಣ್ಣು ತಿನ್ನೋದು ಚೆನ್ನಾಗಿರೋದು, ಎಲ್ಲಿಂದ ಇದೆ? ಈ ರೀತಿ ರಾಸಾಯನಿಕ ವಿಷಯುಕ್ತ ಕೊಟ್ಟಂತೆ ಏನ್ ಅವಾಗಿಂತ ದೊಡ್ಡ ಕೊಲೆಗಾರ ಮತ್ತೊಬ್ಬ ಯಾರಿಲ್ಲ. ಜೀವ ಜೀವ ಎಷ್ಟು 100 ವರ್ಷ ಬದುಕ್ತಾವ ಅಲ್ವಾ? ಹಾಗಾಗಿ ಯಾವುದೇ ವ್ಯಾಪಾರ ಇತ್ಯಾದಿಗಳನ್ನ ಎಲ್ಲೇ ಮಾಡೋದಾದ್ರೂ ಕೂಡ ಅಷ್ಟೇ, ನಿಮ್ಮ ಆರ್ಥಿಕ ಅರ್ಜನೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಹಿವಾಟವನ್ನು ಮಾಡದಾದ್ರೂ ಸರಿ, ದೇಹಕ್ಕೆ ಹಾನಿ ಆಗ್ಬಾರ್ದು, ಆರೋಗ್ಯಕ್ಕೆ ಹಾನಿ ಆಗ್ಬಾರ್ದು, ಜೀವದ ಆಚರಣೆಗಳಿಗೆ, ಸಕಾರಾತ್ಮಕ ಆಚರಣೆಗಳಿಗೆ ವಿಘ್ನ ಆಗ್ಬಾರ್ದು, ಬಾಧೆಗಳಾಗ್ಬಾರ್ದು. ಈ ರೀತಿಯಾಗಿ ಗಮನಿಸಿ ನೀವು ನಡೆದಂತಹ ಪಕ್ಷದಲ್ಲಿ 100% ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ಸು ಲಭ್ಯ ಆಗಿಯೇ ಆಗುತ್ತೆ. ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಸಂದೇಹ ಇಲ್ಲ. ದೈವಿಕ ಆಚರಣೆಯನ್ನ ಮಾಡಿ, ಪೂಜೆಗಳ ಜಪತಪಗಳನ್ನ ಅವಶ್ಯವಾಗಿ ನೀವು ಮಾಡಿ ಅಂತ ಹೇಳ್ತಾ, ನಿಮ್ಮ ಭಾಗ್ಯವನ್ನ ನೀವು ಅವಶ್ಯವಾಗಿ ರಚನೆ ಈ ಜನ್ಮದಲ್ಲೇ ಮಾಡ್ಕೋಬಹುದು. ದೇಹ, ಪ್ರಕೃತಿ, ಪ್ರಕೃತಿಯ ಆ ಗುಣ ಲಕ್ಷಣಗಳನ್ನ ಅಳವಡಿಸ್ಕೊಂಡು ನಡೀರಿ. ಪ್ರಕೃತಿ ಗುಣಲಕ್ಷಣ ಅಂದ್ರೆ ಸಕಾರಾತ್ಮಕತೆ, ಸತ್ಯ, ನ್ಯಾಯ, ಧರ್ಮ, ಮಾರ್ಗ, ನಿಷ್ಠೆ, ಭಕ್ತಿ ಆಚರಣೆ. ದೈವಿಕ ಸಂಪತ್ತಿಗೆ ದೈವಿಕ ಸಂಪತ್ತು ಲಭ್ಯವಾಗುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳಲ್ಲಿ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಮನೆ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು. ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಲಭ್ಯ. ಇದರಲ್ಲಿ ಒಂದಿದೆ, ನೀವು ಹಾಕೊಳ್ತಾ ಇದ್ದಾಗ ವ್ಯವಹಾರಗಳು ಚೆನ್ನಾಗಿರ್ತವೆ, ನಿಲ್ಲಿಸಿದಂಥ ಸಂದರ್ಭದಲ್ಲಿ ಕಡಿಮೆ ಆಗ್ತಾ ಬರ್ತಾವೆ. ಅದರಿಂದಾಗಿ ಸ್ವಲ್ಪ ಖರ್ಚು ಮಾಡಿ, ಏನು ತೊಂದರೆ ಇಲ್ಲ. ಆದ್ರಿಂದ ಅಧಿಕ ಪಟ್ಟು ಲಾಭ ಇರುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನ ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ, ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಮುಂದಿನ ಭೇಟಿ.